ಸೂಚನೆ ನಮಸ್ಕಾರ ನಮ್ಮ ವಿಡಿಯೋದಲ್ಲಿ.
ಪುಷ್ಪ Pushparaj ಯಾರಿಗೆ ಬಗ್ಗುಂಗಿಲ್ಲ. ರೊಕ್ಕ ಅದ್ ನೋಡಿಲ್ ತಗೋ.
有人，
Pushparaj ಬಗ್ಗುಂಗಿಲ್ಲ ಬಗ್ಗುಂಗಿಲ್ಲ ಅಂತ ಹೇಳಿ ಬಗ್ಗಿ 20 ರೂಪಾಯಿ ತಗೊಂಡ್ಬಿಟ್ಟೆ. ನೋಡಿದಾನು? ಆ Pushparaj ಯಾರ ಮುಂದ್ ಬಗ್ಗುಂಗಿಲ್ಲ ಸಾಲ.
ಬರಾತಿದ್ದಪ್ಪ.
ಏ ಮಳಿ ಬರಾಕ್ತಿದ್ ಬಾಲೆ ಹೋಗುನ್ ಬಾಲೆ. ಮಬ್ಬರ್ಸಿ ಮಗ ಇಲ್ಲ ತಳಗಿಡ. Pushparaj ಯಾರ ಮುಂದ್ ಬಗ್ಗುಂಗಿಲ್ಲ.
ಬಗ್ಗುಗಿಲ್ಲ ಅಂತ 20 ರೂಪಾಯಿ ಬಿದ್ರೆ ಬಗ್ಗಿ ತಗೊಂಡ ನಾಯಿ ನಾಯಿ ತಗೊಂಡಂಗ.
ನೋಡ್ಬಿಡ ಮತ್ತೆ 20 ರೂಪಾಯಿ ಯಾರ ಮುಂದೆ ಹೇಳ್ತಾನೆ ತಗೊಂಡ. Pushparaj ಯಾರ ಮುಂದ್ ಬಗ್ಗುಂಗಿಲ್ಲ. ಏ ಮಳಿ ಹೋದ್ ಬಾಲೆ ತಗೊಲೆ ಅದೇ ನಡಿ, ಅಲ್ಲಿ ಹೋಗುಣ, ನಮ್ಮ ಏರಿಯಾಗ ಹೋಗುಣ ನಡಿ. ಹಿಡ್ಕೊಲೆ ಮಬ್ಬರ್ಸಿ ಮಗ. Pushparaj ಯಾರ ಮುಂದ್ ಬಗ್ಗುಂಗಿಲ್ಲ.
有人，
ಇಡೆ.
ಯಾಕ್ಲೇ ಪುಷ್ಪ, ಮುಕ್ಕಳ್ಯಾಗ ಹಲ್ಲ ಬಂದಾವ ನಿನಗ?
ಓ ಬಸಪ್ಪ ಕಾಕ, ನಿನ್ ಮುಕ್ಳ್ಯಾಗ ಗಬಕ್ ಗಬಕ್ ಬಕ ಕಳ್ಯಾಕತ್ತಾವನ ಬಿಳೇವ.
ಏ ಪುಷ್ಪ, ಎಲ್ಲಿ ಸಿಕ್ಕಲ್ಲಿ ಗುಟ್ಕ ತಿಂದು ತಿಂದು ಉಗುಳ್ತಿಯಲ್ಲ ನೋಡಿಲಿ, ಗಾಡಿ ಪಡಿ ಎಲ್ಲ ಹೊಲ್ಗೇರಿ ಮಾಡಿಬಿಟ್ಟಿ. ಏನು ಹಲ್ ಕಡಿತಾವ ನಿನ್ನು?
ಬಸಪ್ಪ ಕಾಕ, ನನ್ ರೊಕ್ಕ ನನ್ ಮಾತು ನನ್ ಗುಡ್ಕ ನನ್ ಬಾಯಿ, ನೀ ಏನ್ ಹೇಳ್ತೀವು? ಹೇಳಕ್ ಬರಂಗಿಲ್ಲ ಅಲ್ಲೇ ಭಾಡನ್ಗೆ ಹೇಳಂಗ. Pushparaj ಬಗ್ಗುಂಗಿಲ್ಲ ಸಾಲ.
ಪುಷ್ಪಾರರು ಕುಷ್ಕಾರ ಇಡ, ನಮ್ಗೇನ್ ಹಚ್ಚಿವು ತಿಂಡಿ ಮಾಡಕತ್ತ ನಿನ್ನಿಂದ. ಎಲ್ಲಿ ಸಿಕ್ಕಲ್ಲಿ ಉಗುಳಿ ನಮ್ಮನಿ ಹಾರಿ ಕಡ್ದಾಕತ್ತಿ ನಿನ್ನ. ಇಲ್ಲೋಡ ಬನ್ನಿ ಅಂದ್ರ ಮತ್ತೆ ಏನ್ ಹೇಳಾತ ನಿನ್ ಕೇಳ್ತೈತೇನ್ ಇಲ್ಲೋ? ಎಲ್ಲಿ ಸಿಕ್ಕಲ್ಲಿ ಉಗುಳ್ತಿ ಬಾಕಲಾಗ ಏನು ಕುಷ್ಕ?
ಹುಡುಗಿನೂ ತಗೊಂಡಲ್ಲ, ಎಲ್ಲಿ ಬಡದ್ ಗಿಡದ ಲೇಪ. Pushparaj ಯಾರಿಗೂ ಬಗ್ಗುಂಗಿಲ್ಲ ಸಾಲ.
ಏನ್ ಬಾಳಕತಿ? ಏನ್ ಬಾಳಕತಿ?
ಹೇಳುವಪ್ಪ.
ಬಾಳಕತಿ ಅಂತ ಎಲ್ಲಿ ಸಿಕ್ಕಲ್ಲಿ ಗಾಡ್ಯಾಗ ಉಗುಳಿ.
ಕಾಕಾ, Basappa ಕಾಕಾ.
有人。
ಏ ಪುಷ್ಪನ ಹೇಳು.
ಏನಂತ ಮಾಡಿ?
ದೊಡ್ಡವ್ರಿಗೇನ್ ಮರ್ಯಾದಿಲ್ಲ ಏನ? ನೀನ್ ದೊಡ್ಡ ಅದೇ ಅಂತ ಯಾರು ಬಿಡಾಕತ್ತೀನ? ಇಲ್ಲ ಅಂದ್ರೆ ಪುಷ್ಪ Pushparaj ಯಾರಿಗ್ ಬಗ್ಗಂಗಿಲ್ಲ.
ಬಗ್ಗುಗಲ್ಲ ಯಾರಿಗೆ ಬಗ್ಗುಗಲ್ಲ. ಏ ಗಟ್ಟೆ ಹಿಡ್ಕೊಂಡೆ ಗೊತ್ತಂಶ ಮಾರವನ ಗಟ್ಟೆ ಹಿಡ್ಕೊ ಪುಷ್ಪ.
Pushparaj ಯಾರಿಗ ಬಗ್ಗಂಗಿಲ್ಲ. ನೀ ನನ್ನ ಕೈ ಹಿಡ್ಕೊಂಡಿ ಅಂದ್ರ ನಾ ಬಿಟ್ಟಿಲ್ಲ. ಅಕಸ್ಮಾತ್ ನೀ ನನ್ನ ಕೈ ಬಿಟ್ಟಿ ಅಂದ್ರ ಅವ್ ನಾಯಿ ಹೊಡೆದಂಗ ಹೊಡೆದಿದ್ದೆ. ಪುಷ್ಪ ನಾ ಫಾಲೋವರ್ ಅದೀನಿ ಲೇ, ಫಾಲೋವರ್.
ಗೊತ್ತತ್ ನೀ ಎಷ್ಟ್ ಅದಿ ಅಂತ ನಂಗೆ.
ಹಾ ಹಾ ಫೈರ್ ಅದಿನ್ ಲೇ ಹಡನ್ ಮಗನ.
ಬಾ ಬಾ
ಇಸ್ಕ್ಯಾವ್.
ಬಾ ಬಾ, ಎಷ್ಟ್ ಫೈರ್ ಅದಿ ಗೊತ್ತೈತ್ ಬಾ ನಂಗೆ. ಫೈರ್ ಹೇಳ
Pushparaj ಯಾರ ಮುಂದ್ ಬಗ್ಗಂಗಿಲ್ಲ.
ಬಿದಿ ತಗೊಂಡಿನಿ.
ನೀ ನೋಡಿ ಅಲ್ಲಿ.
ಎಲ್ಲ ನೋಡಿ, ಎಲ್ಲ ಗೊತ್ತೈತ್ ತಗೋ ನೀನ್ ಹೆಂಗದೀನಿ.
Pushparaj ಆದ್ರೂ ಬಗ್ಗಂಗಿಲ್ಲ, ಫೈರ್ ಅದೀನಿ. ನಡಿ ಬರ್ಸ್ ಮಗನ. ಏ ಹೇಳಾಕ್ ಬಂದಿತ್ಲಿ. ಹಾ ಹೇಳಾಕ್ ಸರಿಗೆ ಎಲ್ಲಿ ಎಲ್ಲಾರು ಬೀಳ್ತಾವ್ ನೋಡ್, ತಗೊಂಡ್ ಬಾಗ.
ಏನು ಏನೇನ್ ಬರ್ತಿರಪ್ಪ ನಿಂಗೆ? ಹೇಲಾಕ್ ಬರ್ತೈತಿ, ಉಳಾಕ್ ಬರ್ತೈತಿ, ಏನೇನೋ ಬರ್ತೈತಪ್ಪ ನಿಂಗೆ.
ಬಾಟ್ಲಿ ಒಂದ್ ತಗೊಂಡ್ ಬಾ, ಯಾರ ಹೇಳ ಚಂದ ಹೋಗಿರ್ತಾರ ನೋಡ್, ತಗೊಂಡ್ ಬಾ ದೌಡ.
ಇಲ್ಲಿ ಎಲ್ಲಿ ಇರ್ಬೇಕೀಗ?
ಎಲ್ಲೇ ಹುಡ್ಕ್ಯಾಡ ಹೋಗ್ಲಿ,
ಇದೊಂದ್ ಬಾಕಿ ತಗೋಪ್ಪ, ತಡಿ ತೊಂಬರ್ತೀನಿ.
ಹೋಗ್ ದೌಡ್. ಒಂದ್ ಬಾಟ್ಲಿ ತರಕ ಆಗೋಲ್ ನೋಡಿ, ಎಷ್ಟ್ ಹೊತ್ತು ಹೋಗ್ಯಾನ. ಜೋರ್ ಬಂದಿತಿ.
ಎಲ್ಲೆಲ್ಲಿ ಹುಡುಗಾಡ್ಬೇಕು ಲೇಪ ಚಂಬು. ತಡಿ, ಒಬ್ಬ ಎಲ್ಲ ಕುಂತಾನಲ್ಲಿ.
ಹೊಡ್ಯಾತೇನ್ ಬಾಲೆ ಹೊಡ್ಯಾ. ಏ ಬಾಡ್ಯಾನ್ಗೆ ಇಲ್ಲ ಬಾಡ್ಯಾನ ಮಗ.
ತಗೋಪ್ಪ.
ಎಷ್ಟೊತ್ತು ಹೋಗಿದ್ಲಿ ಭಾಡನ್ಗೆ?
ಏನ್ ಮಾಡಿ ತಗೋಪ್ಪ, ಚಂಬು ಸಿಗತ್ತಿಲ್ಲ ಪಾಪ. ಒಬ್ಬ ಎಲ್ಲಾಕ ಕುಂತಾನೆ, ಏನ್ ಮಾಡ ಬಾಳ ಬಿಸಿ ಇದ್ದ, ಇವ್ ಮಾಡ್ಕೊಂಡ್ ಬಂದ್ಬಿಟ್ಟೆ.
ಹಾ ಹೇಳಕ್ ಕುಂತ ಅವಂದು ಹೊತ್ಕೊಂಡ್ ಬಂದಿ.
ಹಾ
ಇದ್ರಾಗ ಹೇಲ್ಗಿಲ್ಲ ಹತ್ತಿತ್ ನೋಡಿ ಬರ್ಸಿ ಮಗನ.
ಇಲ್ಲಿ ತಗೋರಪ್ಪ, ಏನಿಲ್ಲ.
ನೀರೆಲ್ಲ ಐತಿಲ್ಲ,
ಅದ ಐತಿ, ಅದ ಅವ್ನ್ ತೊಳ್ಕೊಂಡ ಅದ ತೊಂಬಂದಿತ್ತು.
ಅರ್ಧನ ಎಲ್ಲೇ ಹಾಕ್ಬೇಕ್ಲಿ.
ಇಷ್ಟ ಮಾಡಪ್ಪ ನೀನು. ಬಾ ಬಾ
ಕುಂದ್ರ, ನೀನ್ ಕುಂದ್ರ, ನಾ ಹೋಗ್ ಬರ್ತೀನಿ.
ಬಾ ಬಾ, ಹೋಗ್ ಬಾ.
ಬರ್ತೀನಿ, ಅಲ್ಲೇ ಕುಂದ್ರಲೇ.
ಜಲ್ದಿ ಬಾ, ಜಲ್ದಿ ಬಾ.
ಏನ್ ಒದರಾಗ್ತಾವ ಇವು? ಅವ್ ಅವ್ ಅಂತ ಹೇಳಿ ಒದರಾಗ್ತಾವ. ಈಗಲ್ಲ ಬಂದಿನ ತಡ್ಲಿ, ಏನ್ ಒದರಾಗ್ತಾವ ಲೇಪ ಇವು?
ಎಷ್ಟೊತ್ತು ಹೋಗ್ಯಾನೋಪ ಅವ, ಎಲ್ಲಾಕ ಹೋಗ್ಯಾನ? ಅಲ್ಲೇ ಮಕ್ಕೊಂಡಾನ. ಸರಿಪ ಒಂದು, ಸರಿಪ ಒಂದು ಹೋಗಿ ಬರ್ತೀನಿ.
ನೀ ಆಟ ಆಡಕ್ಕೆ ಬರೋಲ್ಲ ಇಲ್ಲಿ?
ಏ, ಇಲ್ಲಿ ಆಡಕ್ ಹೋಗಿದ್ದೆ ಲಿಪ್ಪ.
ಇವತ್ತು ಮುಂಜಾನೆ ಏನಾಗೈತಿ ಹೇಳ ನನ್ ಜೊತೆ.
ಏನಾಗೈತಿ?
ಅಲ್ಲ ಹೇಳಾಕ್ ಕುಂತೇನೆ, ಚರಗಿ ತಂದು ಹೋಗ್ಬಿಟ್ಟು ಒಬ್ನು.
ಹಾ, ಏನ್ ಮತ್ತೇನ್ ಮಾಡಿದೆ ಅವಂಗ?
ಎಲ್ಲಿ ತಗೊಂಡ್ ಹೊರ್ಸ್ಕೊಂಡೆ ಲೇಪ ನಂದೆ.
ಏನ್ ಲಿಪ್ಪ, ಹೊಡಿಬೇಕಿಲ್ಲ ಅವಂಗ?
ಹಿಂಗ ನಕ್ಕಿ ಇನ್ನೊಂದ್ ಸ್ವಲ್ಪ ಹತ್ತಿದ್ ವರ್ಷ ಬಿಡ್ತೇನೆ ನೋಡ.
ನಿಂಗ ಹೊರಸ್ತೀನಿ ಅದ್ನ.
ನಂದ.
ಅದೆಲ್ಲ ಬಿಡ್ಲಿಯಪ್ಪ, ಕುಸ್ಕ ತಿನ್ನಂಗ ಹೋಗುನ್ ಬಾ.
ಅದ್ ನೀ ತಿನ್ನಿಸ್ಬೇಕು ಕುಷ್ಕ ನಂಗ.
ಏ, ತಿನ್ಸ ನಡ್ಲೆ.
ಇಲ್ಲೆಲ್ಲಿ ಹೋಟೆಲ್ ಇದ್ಲೆ ನಿಂಗ ನಂಗೆ ಕುಷ್ಕ ತಿನ್ಸಾತೀನಿ ನೀ?
ಏ, ಇಲ್ಲಿ ಅದ ನೋಡ್ಲೆ ಇವ.
ಇವ ಭಾಡ್ಯನ್ಗೆ.
ಏ, ಭಾಡಂಕೆ ಎಲ್ ಕೊಡತ್ತಿಲ್ಲ ಭಾಡಂಕೆ. ನಡಿ.
ನಾ ಅಂದಿದ್ದು ಕುಷ್ಕ, ನೀ ತಂದಿ ಪುಷ್ಪ.
ಏ, ಇವಂಗ ತಿನ್ನೋದ್ ನಡ್ಲೆ ಪುಷ್ಪಾಗೆ.
ಹಿಂಗೆಲ್ಲ ನೋಡೇನವ ಈ ಭಾಡ್ಯನ್ ಮಗ ಎಲ್ಲಿ ನೋಡಿನ?
ಎಲ್ಲಿ ನೋಡಿಲಿ?
ಅದ್ ಹೇಳಿದಲ್ಲ ನಿಂಗ ಚರ್ಗಿ ಇದಾನಂತೇಳಿ.
ಹಾ ಹಾ ಹಾ, ಚರಿಗೆ.
ಇವ ನೋಡ ಭಾಡ್ಯನ್ ಮಗ.
ಇವ ಏನದ?
ಏ ಭಾಡ್ಯನ್ಗೆ
ತಡಿ ತಡಿಲಿ, ನನ್ಗ ಕೊಟ್ಟಾನ್ಲಿ ಚರ್ಗಿ ಅವ.
ನಾ ಬಿಡುದಿಲ್ಲ. ನಾ ಎಲ್ಲೆಲ್ಲಿ ಉರ್ಸ್ಕೊಂಡೇನು?
ಎಲ್ಲಿಲೆ ಹೊರಸ್ಕೊಂಡಿ?
ದುಬೈದಾಗ ಇರ್ತಾಳೆ ಅಂಬರ್ಗಿನ್ನಿ. ನನ್ ಚರ್ಗಿ ಒಯ್ದಾರ ಬೇಡ ಅಂತೂ.
ಏ, ಅಂತ ಏನ ಹಂಗ ಅನ್ನಕ್ ಹೋಗ್ಬಾರ್ಲಿ.
ಮತ್ ಕುಷ್ಕ ನೀ ಹೇಳ ಸುಮ್ನದನ್ನ.
ನೀ ಹೇಳಿ ಸುಮದೇವಿ.
ಕುಷ್ಕ ಅನ್ನ ಅಲ್ಲಿ ಮೊಬ್ಬರ್ಸಿ ಮಗನ. Pushparaj ಯಾರಿಗ ಬಗ್ಗಂಗಿಲ್ಲ.
ತಪ್ಪಾತ್ ತಗೋ, ತಪ್ಪಾತ್ ತಗೋ.
ತಪ್ಪ ತಪ್ಪ ತಪ್ಪ.
ಹಾ, ನನ್ಗ ಕೊಟ್ಟ ನಾವು ಚರ್ಗಿ. ಹಾ,
ಹಾ,
ನೀನ್ ಕೊಟ್ಟ
ಹೋಗ್ರಿ,
ನೀವು ಕೊಟ್ಟ ಸುಮದೇವಿ.
ಹೇಳೋರು ಎಸ್ಕೋಬೇಕಿಲ್ಲ ಭಾಡನ್ ಮಗ.
ಹೇಳಿ ಇಸ್ಕೋಬೇಕಿಲ್ಲಿ. ಅವ್ನ ಪಾಪ ಎಲ್ಲಿಲೆ ಹೊರಸ್ಕೊಂಡ್ ನನ್ ಮಕ್ಳೇ.
ನೀವು ಸ್ವಲ್ಪ ಅಂತ ಹೇಳಿ ಮಗನ
ಏ ಬಿಡು,
ಏ ಬ್ಯಾಡ, ಅದಕ್ಕೆ ಬರೋಬ್ಬರಿ ಮಾಡಿ ನೋಡ್ಲೆ ನೀ, ಬರೋಬ್ಬರಿ
ಹೇಳುವೆ.
ನೀ ಸಂಬಂಧ ತಮ್ಮಂದಲ್ಲೋ.
ಮಾಡು. ಏ ಮೊಬ್ಬರ್ಸಿ ಮಗ ಕರೆಕ್ಟ್ ಹೇಳಿದ. ಸ್ವಲ್ಪ ಚರ್ಗಿ ನೀರ್ ಇಡ್ಬೇಕಿಲ್ಲ ಅಲ್ಲೇ ಬಾಟ್ಲ್ಯಾಗ. ಅಷ್ಟು ತಕೊಂಡ್ ಬಂದ್ರೆ ಹೆಂಗ್ ತಕ್ಕೋಬೇಕ ಅವ? ಅದಕ್ಕ ನಿನ್ ಬರೋಬ್ಬರಿ ವರ್ಷ ನಾವು ಕರೆಕ್ಟ್ ಐತಿ.
ನಾ ಗೇಮ್ ಆಡತ್ತೀನಿ, ಎಬ್ಸ್ಕೊಂಡ್ ಬಂದನ್ ಭಾಡನ್ ಮಗ.
ಹಾ, ಇರ್ ತಗೋ, ಹೋಗ್ಲೇ ನೀ, ಹೋಗ್ಲೆ ಮನಿಗೆ. Pushparaj ಯಾರಿಗ್ ಬಗ್ಗಂಗಿಲ್ಲ, ನಡಿ.
ಹೇಳು.
ಅಲ್ಲಿ ಹೊಡೆದ ತಿಳಸಿ, ಇಲ್ಲಿ ಇದು ಮಾಡ್ತಿಯಲ್ಲ, ಹೆಂಗ್ ಒಪ್ಪ ನೀ?
ಮತ್ತ ಅದಕ್ಕ ಇಟ್ಕೊಂಡಿ ಮಬ್ಬರ್ಸಿ ಮಗನ. ಆ ಹುಡುಗರು ಹೆಂಗ ಅದಾರ ನೋಡವ್ರ.
ಏನ್ ಬೇಕಾದ್ ಮಾಡ್ಬಿಡ್ತಿ ನಾನಿ.
ಹೌದ್, ಮತ್ ಹಂಗ Pushparaj ಯಾರು ಬಗ್ಗಂಗಿಲ್ಲ, ನಡಿ ಮಬ್ಬರ್ಸಿ ಮಗನ.
ಬಾ ಬಾ.
ಹೇಳು. ಏ, ಡಾನ್ ಫೋನ್ ಹಚ್ಚಾನ.
ಮತ್ತೆ.
ಹಲೋ.
ಪುಷ್ಪನೇ ಅಲ್ಲಿ?
ಹಾ, ಪುಷ್ಪನ. ಮತ್ತೆ ಯಾರು? ಪುಷ್ಪನ ಅಪ್ಪ ಮಾಡಿ ನನ್ಗ ಏನಿತ್ತು ಹೇಳ. ಇಲ್ಲೇ ಬಾ ಅಡ್ಡಾಗ.